ನಮಸ್ಕಾರ, ನಾನು ಶಿವಾನಂದ್ ಪಾಟೀಲ್. ನೀವು ನೋಡ್ತಾ ಇದ್ದೀರಾ ವಿಸ್ಮಯ ಯೂಟ್ಯೂಬ್ ಚಾನಲ್. ನೀವು ಸುಮಾರು ಲಿಂಗಗಳನ್ನು ನೋಡಿರ್ತೀರ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರುವಂಥ ಲಿಂಗ ಇದು ತುಂಬ ವಿಶಿಷ್ಟವಾದದ್ದು. ನೀವು ಹನ್ನೆರಡು ಜ್ಯೋತಿರ್ಲಿಂಗಗಳ ಬಗ್ಗೆ ಕೇಳಿರ್ತೀರಾ, ನೋಡಿರ್ತೀರಾ ಕೂಡ. ಹಾಗಾದರೆ ಈ ಲಿಂಗ ಕೂಡ ಜ್ಯೋತಿರ್ಲಿಂಗಕ್ಕೆ ಸರಿಸಮವಾದದ್ದು. ಹಾಗಾದರೆ ಈ ಲಿಂಗ ಇರುವುದಾದ್ರೆ ಎಲ್ಲಿ? ಬನ್ನಿ, ಇವತ್ತಿನ ನಮ್ಮ ಪಯಣ ಆ ಲಿಂಗದೆಡೆಗೆ.
ನಾನು ಇನ್ನೂ ಯೂಟ್ಯೂಬ್ ಓಪನ್ ಕೂಡ ಮಾಡಿರಲಿಲ್ಲ, ಇನ್ನೂ ಮಾಡುವಂಥ ಪ್ಲ್ಯಾನಲ್ಲಿದ್ದೆ. ಆವಾಗೇ ನನಗೊಬ್ಬರು ಹೇಳಿದರು, ಈ ಹೊರ್ತಿ ರೇವಣಸಿದ್ದೇಶ್ವರ ದೇವಸ್ಥಾನನ ಕವರ್ ಮಾಡುವಂತ. ಆದರೆ ಅವರು ನನಗೆ ಇದು ಸ್ವಯಂಭೂಲಿಂಗ ಅಂತ ಹೇಳಿರಲಿಲ್ಲ. ನಾನು ಇವತ್ತು ಇಲ್ಲಿ ಬಂದ ಮೇಲೆ ನನಗೆ ಗೊತ್ತಾಗಿದ್ದು ಇದು ಸ್ವಯಂಭೂಲಿಂಗ ಅಂತ. ಈ ದೇವಸ್ಥಾನದ ಇತಿಹಾಸ ಮತ್ತು ಈ ದೇವಸ್ಥಾನ ತೋರಿಸೋದಕ್ಕಿಂತ ಮುಂಚೆ ನಾನು ನಿಮಗೆ ಒಂದು ವಿಷಯ ಹೇಳಬೇಕು. ಕರ್ನಾಟಕದಲ್ಲಿ ಇರುವ ಅತಿ ಎತ್ತರದ ಗೋಪುರದಲ್ಲಿ ಇದು ಮೂರನೇ ದೇವಸ್ಥಾನ.
ನಾನು ನಿಮಗೆ ಹೇಳಿದ್ನಲ್ಲ, ಆ ಒಂದು ದೇವಸ್ಥಾನದಲ್ಲಿ ನಾನಿದ್ದೀನಿ. ಬಿಜಾಪುರ ಜಿಲ್ಲೆಯ ಇಂಡಿ ತಾಲೂಕಿನ ಹೊರ್ತಿ ರೇವಣಸಿದ್ದೇಶ್ವರ ದೇವಸ್ಥಾನದಲ್ಲಿ ನಾನಿದ್ದೀನಿ. ಈ ದೇವಸ್ಥಾನದ ಲಿಂಗವು ಜ್ಯೋತಿರ್ಲಿಂಗಕ್ಕೆ ಸರಿಸಮನಾದದ್ದಂತೆ. ಈ ಲಿಂಗ ಸ್ವಯಂಭೂ ಲಿಂಗ ಕೂಡ ಹೌದಂತೆ. ಬನ್ನಿ, ಇತಿಹಾಸನೂ ಹೇಳ್ತೀನಿ, ದೇವಸ್ಥಾನನೂ ತೋರಿಸ್ತೀನಿ, ಬನ್ನಿ.
ಈ ದೇವಸ್ಥಾನ ಕ್ರಿಸ್ತಪೂರ್ವ ಹನ್ನೊಂದನೇ ಶತಮಾನದಂತೆ. ಇಲ್ಲಿ ಎರಡು ಶಿವಲಿಂಗಗಳಿವೆ. ಅದರಲ್ಲೊಂದು ಜ್ಯೋತಿರ್ಲಿಂಗಕ್ಕೆ ಸರಿಸಮಾನವಾದದ್ದು ಮತ್ತು ಅದು ಸ್ವಯಂಭೂಲಿಂಗ ಕೂಡ ಹೌದು. ನಾನು ಈ ದೇವಸ್ಥಾನದ ಒಳಗಡೆ ಹೋದಾಗ ಮೊದಲಿಗೆ ನನಗೆ ಸಿಕ್ಕಿದ್ದು ಈ ದೇವಸ್ಥಾನದ ಅಧ್ಯಕ್ಷರು. ಅವರಿಗೆ ನಾನು ಮೊದಲು ಪ್ರಶ್ನೆ ಮಾಡಿದ್ದೆ.
ಅದು ಸ್ವಯಂಭೂನ ಸರ್?
ಅದು ಸ್ವಯಂಭೂನ ಸರ್?
ಹೌದು, ಯಾವುದು ಮೊದಲೇದ್ದು ಹೆಚ್ಚಿಂದ ಏನು ಹನ್ನೊಂದನೇ ಶತಮಾನಕ್ಕಿಂತ ಮೊದಲಿರ್ತಕ್ಕಂಥ ಲಿಂಗ ಅದು ಸ್ವಯಂ ಲಿಂಗ ಇರಬಹುದು ಅಂತನ್ನುವಂಥದ್ದು ನಮ್ಮ ಅಭಿಪ್ರಾಯ ಅದು.
ಸರ್, ಈಗ ಆ, ಈ ದೇವಸ್ಥಾನ ಜ್ಯೋತಿರ್ಲಿಂಗಕ್ಕೆ ಸರಿಸಮಾನವಾದದ್ದಾ?
ಹೌದು ಹೌದು, ಅಷ್ಟೇ. ಅಷ್ಟು ಭಾಳ ಒಂದು ಸಾವಿರಾರು ವರ್ಷಗಳ ಹಿಂದಿಂದಿರೋದರಿಂದ ನಾವು ಆ ಒಂದು ಜ್ಯೋತಿರ್ಲಿಂಗಕ್ಕೆ ಸಮಾನವಾಗಿರ್ತಕ್ಕಂಥದ್ದು ಅನ್ನುವಂಥದ್ದು ಭಾವನೆ ಮಂದಿ ಹತ್ತಿರ.
ಮುಂದೆ ನನಗೆ ಸಿಕ್ಕಿದ್ದು ಅರ್ಚಕರು. ನಾನು ಅರ್ಚಕರಿಗೂ ಇದು ಸ್ವಯಂಭೂಲಿಂಗನ ಗುರುಗಳೇ ಅಂತ ಕೇಳಿದೆ.
ಸರ್, ಇಲ್ಲಿ ಎರಡು ಲಿಂಗ ಇದೆ, ಇದರಲ್ಲಿ ಒಂದು ಲಿಂಗ ಸ್ವಯಂಭೂ ಅಂತ ಹೇಳ್ತಾರೆ ಸರ್, ಅದ್ರ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ಪುರಾಣ ಒಂದು ಪುರಾಣಗಳಲ್ಲಿ ರೇವಣಸಿದ್ಧರ ಒಂದು ಎಲ್ಲ ಪವಾಡಗಳನ್ನು ಇಲ್ಲಿ ಲಿಖಿತವಾಗಿ ಇರುತ್ತದೆ. ಇಲ್ಲಿ ಪೂರ್ವಕಾಲದಲ್ಲಿ ಒಂದು ಜ್ಯೋತಿರ್ಲಿಂಗಗಳಲ್ಲಿ ಇರತಕ್ಕಂಥ ಒಂದು ಪವಾಡದ ಶಕ್ತಿ ಇರತಕ್ಕಂಥ ಒಂದು ಲಿಂಗವು ಇಲ್ಲಿ ಉದ್ಭವವಾಗಿ ಇತ್ತು. ಅದನ್ನು ಸಾವಿರಾರು ಋಷಿಮುನಿಗಳು ಇಲ್ಲಿ ಬಂದು ತಪಸ್ಸು, ಹೋಮ ಹವನಗಳನ್ನು ಮಾಡುತ್ತಾ ಜ ಕಾಲವನ್ನು ಕಳೆಯುತ್ತಿದ್ದರು. ಆದರೆ ಇಂಥ ಸಮಯದಲ್ಲಿ ಒಂದು ರಾಕ್ಷಸ ಸ್ವರೂಪಿಯಾದಂತಹ ಮಾಳಮ್ಮ ದೇವಿ ಅಂತ ಒಂದು ಹೆಣ್ಣು ಮಗಳು ಇಲ್ಲಿ ಬಂದು ಋಷಿಮುನಿಗಳನ್ನು ಕಾಡುತ್ತಾ ಬೆನ್ನತ್ತಿದಳು. ಅವರು ನನ್ನನ್ನು ಪೂಜೆ ಮಾಡಿ, ನನ್ನನ್ನು ಪೂಜೆ ಮಾಡಿ ಎಂದು ಋಷಿಮುನಿಗಳನ್ನು ಬೆನ್ನು ಹತ್ತಲಾಗಿ ಅವರು ಈ ಒಂದು ಉದ್ಭವ ಮೂರ್ತಿ, ಉದ್ಭವ ಲಿಂಗ ಇರತಕ್ಕಂತಹ ಒಂದು ಶಿವನ ಮೂರ್ತಿಯನ್ನು ಎಲ್ಲರೂ ಬೇಡಿಕೊಳ್ಳುತ್ತಾ ನಮ್ಮನ್ನು ರಕ್ಷಿಸು ರಕ್ಷಿಸು ಎಂದು ಬೇಡಿಕೊಳ್ಳುತ್ತಿದ್ದರು. ಅಂತೆಯೇ ಸಮಯದಲ್ಲಿ ಶಿವನು ಪ್ರಕಟನಾಗಿ ಆ ಋಷಿಮುನಿಗಳಿಗೆ ಭೂಲೋಕದಲ್ಲಿ ರೇವಣಸಿದ್ಧ ಎಂಬ ಪವಾಡ ಪುರುಷನು ಇರುತ್ತಾನೆ, ನೀವು ಅವನನ್ನು ಬೇಡಿಕೊಳ್ಳಿ, ಅವನು ಬಂದು ನಿಮ್ಮ ಕಷ್ಟವನ್ನು ಪರಿಹಾರ ಮಾಡುತ್ತಾನೆಂದು ಆ ಶಿವನವರಿಗೆ ಹೇಳುತ್ತಾನೆ. ಆಗ ಋಷಿಮುನಿಗಳು ರೇವಣಸಿದ್ಧರನ್ನು ಬೇಡಿಕೊಳ್ಳಲಾಗಿ ಆ ರೇವಣಸಿದ್ಧರು ಈ ಹೊರ್ತಿ ಗ್ರಾಮಕ್ಕೆ ಬಂದು ಆ ಮಾಳಮ್ಮ ದೇವಿ ಎಂಬ ರಾಕ್ಷಸಗಳನ್ನು ಸಂಹಾರ ಮಾಡುತ್ತಾನೆ.
ನನಗೆ ಈ ದೇವಸ್ಥಾನದ ಇತಿಹಾಸದ ಬಗ್ಗೆ ತಿಳಿದುಕೊಳ್ಳುವಂಥ ಆಸೆ ಇತ್ತು. ಆವಾಗ ಮತ್ತೆ ನಾನು ಈ ದೇವಸ್ಥಾನದ ಅಧ್ಯಕ್ಷರಿಗೆ ಈ ದೇವಸ್ಥಾನದ ಇತಿಹಾಸದ ಬಗ್ಗೆ ಕೇಳಿದೆ.
ಸರ್, ಈ ದೇವಸ್ಥಾನದ ಇತಿಹಾಸ ಏನಿದೆ ಸರ್?
ಶ್ರೀ ರೇವಣಸಿದ್ದೇಶ್ವರ ದೇವಸ್ಥಾನದ ಇತಿಹಾಸ ನಾವು ಕೇಳಕ್ಕಾಗಿ ಹತ್ತೊಂಬತ್ತು ನೂರ ಇಲ್ಲ ಹನ್ನೊಂದನೇ ಶತಮಾನದಲ್ಲಿ ರೇವಣಸಿದ್ದೇಶ್ವರರು ಇಲ್ಲಿಗೆ ಬಂದು ಹೋಗಿರ್ತಕ್ಕಂಥದ್ದು ಇದು ಮೊದಲನೆಯ ಒಂದು ವಿಷಯ. ಅದಕ್ಕಿಂತಲೂ ಪೂರ್ವದೊಳಗೇನೆ ಇಲ್ಲಿ ಶಿವನ ಒಂದು ಆಲಯ ಇತ್ತು ಅಂತ ಹೇಳಿ ನಮ್ಮ ಒಂದು ಪುರಾಣದಲ್ಲಿ ಬರ್ತದೆ.
ಹನ್ನೊಂದನೇ ಶತಮಾನದೊಳಗೆ ಇಲ್ಲೇನು ಸಿದ್ಧ ಪುರುಷರು ಮತ್ತು ಋಷಿ ಮುನಿಗಳು ತಪಸ್ ಮಾಡ್ತಿದ್ರು ಈ ಒಂದು ಏರಿಯಾದಲ್ಲಿ. ಅಂದರೆ ಈ ದೇವಾಲಯ, ಈ ಲಿಂಗದ ಮುಂದೆನೇ ಅವರು ತಾವು ಮಾಡ್ತಕ್ಕಂಥ ಒಂದು ಕೆಲಸ ಮಾಡ್ತಿದ್ರು. ಅವರಿಗೆ ಮಾಳಮ್ಮ ಅಂತಕ್ಕಂಥ ಒಂದು ರಾಕ್ಷ ರಾಕ್ಷಸ ಪ್ರವೃತ್ತಿ ಇರ್ತಕ್ಕಂಥ ಹೆಣ್ಣುಮಗಳು ಅವ್ರಿಗೆ ಕಾಡ್ಲಿಕ್ಕೆ ಹತ್ತಿದ್ಲು. ಆ ಸಂದರ್ಭದಲ್ಲಿ ದೇಶ ಸಂಚಾರದಲ್ಲಿರ್ತಕ್ಕಂಥ ರೇವಣ ಸಿದ್ದೇಶ್ವರರು ಈ ಹೊರ್ತಿಗೆ ಬಂದರು. ಹೊರ್ತಿಗೆ ಬಂದು ಆ ಏನೊಂದು ಋಷಿ ಮುನಿಗಳನ್ನು, ಸಿದ್ಧ ಪುರುಷರನ್ನು ಏನು ಕಾಡ್ತಿದ್ಲು ಆ ಒಂದು ರಾಕ್ಷಸ ಮಾಳಮ್ಮನನ್ನು ಸಂಹಾರ ಮಾಡಿದ್ರು ಅವರು. ಸಂಹಾರ ಮಾಡಿ ಆ ಏನು ಒಂದು ಸಿದ್ಧ ಪುರುಷರ ಮತ್ತು ಋಷಿ ಮುನಿಗಳ ಈ ಒಂದು ಕಾಟವನ್ನು ತಪ್ಪಿಸಿ ಅವರಿಗೆ ಮತ್ತೆ ಅತ್ಯಂತ ಇಲ್ಲಿ ಋಷಿ ಮುನಿಗಳಿಗೆ ತಪಸ್ಸು ಮಾಡ್ಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು ಇದು ಒಂದು ಹನ್ನೊಂದನೇ ಶತಮಾನದಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ. ಮುಂದೆ ಅವರು ಕೆಲವು ದಿವಸ ಇಲ್ಲೇ ಆ ತಂಗಿರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಈ ಒಬ್ಬರು ಅಜ್ಜಮ್ಮ ಅಂತಕ್ಕಂಥವರು ಬಹಳ ಒಂದು ರೇವಣ ಸಿದ್ದೇಶ್ವರ ಮೇಲೆ ಭಕ್ತಿ ಇರೋದರಿಂದ ಅವರ ಮನೆಯ ಲಿಂಗದಲ್ಲಿನೇ ಅವರು ರೇವಣಸಿದ್ದೇಶ್ವರ ಉದ್ಭವ ಆಗಿ ಅವರಿಗೆ ಒಂದು ಅತ್ಯಂತ ಶ್ರೇಷ್ಠ ಭಕ್ತಳು ಅನ್ನುವಂಥ ಬಿರುದನ್ನು ಕೊಟ್ಟಿರ್ತಕ್ಕಂಥದ್ದು. ಅದು ಊರನ್ನಲ್ಲಿ ಇರ್ತಕ್ಕಂಥ ಗುಡಿ, ಅದು ಅಜ್ಜಮ್ಮಂದೇ ಅಂತ ಅದು. ಇನ್ನು ಎರಡನೇದ್ದು ಕಲ್ಲು ಶೆಟ್ಟಿ ಅಂತ ಹೇಳಿಕೆಸಿಂದ ಅವನಿಗೆ ಮಕ್ಕಳಿರಲಿಲ್ಲ. ಅವನಿಗೆ ಒಂದು ಮಕ್ಕಳ ಭಾಗ್ಯವನ್ನು ಕೊಟ್ಟಿರ್ತಕ್ಕಂಥದ್ದು ಇಲ್ಲಿಯ ಒಂದು ಕಲ್ಲು ಶೆಟ್ಟಿಯ ಒಂದು ಅವಕಾಶ ಅದು. ಮತ್ತು ಈ ಒಂದು ಭಾಗದಲ್ಲಿ ಭಕ್ತರಿಗೆ ಅತ್ಯಂತ ಅವರು ಬೇಡಿರ್ತಕ್ಕಂಥ ವರಗಳನ್ನು ದಯಪಾಲಿಸಿರ್ತಕ್ಕಂಥದ್ದನ್ನು ಕೂಡ ಆ ಒಂದು ಪ್ರತೀತಿ ಇರ್ತಕ್ಕಂಥದ್ದು. ಈಗ ಸದ್ದನು ಕೂಡ ಇಲ್ಲಿಯವರೆಗೆ ಇಲ್ಲಿ ಏನು ಈ ದೇವರಿಗೆ ಅಭಿಷೇಕ ಪ್ರಿಯವಾಗಿರ್ತಕ್ಕಂಥ ಒಂದು ಲಿಂಗ ಅದು ಆ ರೇವಣ ಸಿದ್ದೇಶ್ವರದು, ಮಲ್ಲಿಕಾರ್ಜುನದು.
ಇಲ್ಲಿ ಬಂದಂಥ ಸುಮಾರು ಭಕ್ತರನ್ನು ನಾನು ಮಾತಾಡಿಸಿದ್ದೀನಿ.
ಮೇಡಮ್, ತಾವು ಎಷ್ಟು ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತೀರಾ?
ನನ್ನ ಮದುವೆಯಾಗಿ ಮೂವತ್ತೆರಡು ವರ್ಷ ಆಯಿತು. ಅವಾಗಿನಿಂದ ಈ ದೇವಸ್ಥಾನ ನನಗೆ ಗೊತ್ತು. ಆದ್ರೆ ಇದು ಮನೆ, ನಮ್ಮ ಮನೆ ದೇವರು, ನಮ್ಮ ಗಂಡನ ಮನೆ ದೇವ್ರೂ ಇದೆ ರೇವಣಸಿದ್ದೇಶ್ವರನ. ಇಲ್ಲಿ ರೇವಣಸಿದ್ದೇಶ್ವರ ಗುರುಗಳು ಮಲ್ಲಿಕಾರ್ಜುನಗಳು. ಮಲ್ಲಿಕಾರ್ಜುನ ದೇವಸ್ಥಾನ ಮೊದಲ ಪೂರ್ವಿ, ಆಮೇಲೆ ರೇವಣಸಿದ್ದೇಶ್ವರ ಲಿಂಗದಾಗ ಉದ್ಭವ ಆದಿಂದ ಅವ್ರ ಪ್ರಚಾರ ಆಗಿ ದೇವ್ರ ಮುಂದೆ ದೇವಸ್ಥಾನ ಮುಂದೆ ಇದು
ಮೇಡಮ್, ಈಗ ಮಲ್ಲಿಕಾರ್ಜುನರದ್ದು ಒಂದು ಲಿಂಗ ಇದೆ ಮೇಡಮ್, ಅದು ಸ್ವಯಂಭೂ ಅಂತ ಹೇಳ್ತಾರೆ ಮೇಡಮ್, ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ನಡೀತಾ ಇದೆ. ಅದು ಸ್ವಯಂಭೂ, ಅದು ಮೂಲ ಲಿಂಗ ಹುಟ್ಕೊಂಡಿದ್ದು ಭೂಮಿಯಲ್ಲೇ ಹುಟ್ಟಿದ್ದೆ ಅಂತ ನಮ್ಮ ಹಿರಿಯರ ಪೂರ್ವಜರು ನನಗೆ ಹೇಳಿದ್ದು, ನನಗೆ ಗೊತ್ತಿರೋದು.
ಓಕೆ ಮೇಡಮ್, ಈ ದೇವಸ್ಥಾನಕ್ಕೆ ಬಂದರೆ ಸರ್ ಯಾವ ಥರ ಫೀಲ್ ಆಗುತ್ತೆ?
ಹಾಂ, ನನಗೆ ಕೈಲಾಸಕ್ಕೆ ಬಂದಷ್ಟು ಖುಷಿ ಆಗತ್ತೆ.
ಓಕೆ ಮೇಡಮ್, ಇಲ್ಲಿ ಒಂದು ಇನ್ನೊಂದು ಪ್ರತೀತಿ ಇದೆ, ಯಾರು ಕ್ಷೀರಾಭಿಷೇಕ ಅಭಿಷೇಕ ಮಾಡ್ತಾರೆ ಅವ್ರಿಗೆ ಒಳ್ಳೇದಾಗುತ್ತೆ ಅನ್ನೋ ಒಂದು ಪ್ರತೀತಿ ಇದೆ ಮೇಡಮ್, ತಾವು ಇದ್ರ ಬಗ್ಗೆ ಏನು ಹೇಳ್ತೀರಿ?
ನನಗೆ ನಂಬಿಕೆ ಇದೆ. ಅದು ಪಂಚಾಮೃತ ಅಂದರೆ ಪಂಚಭೂತಗಳಿಂದ ನಾವು ಅಂತೀವಲ್ಲ, ಹಂಗೆ ಪಂಚ ಪದಾರ್ಥಗಳು ಕೂಡ್ತಾವೆ ಅದಕ್ಕೆ. ಒಂದು ಬಾಳೆಹಣ್ಣಾಗಲಿ, ಒಂದು ಸಕ್ಕರೆ ಆಗಲಿ, ತುಪ್ಪ, ಏನು ಜೇನುತುಪ್ಪ, ಆಮೇಲೆ ಇದು ಏನದು ಅದಕ್ಕೆ ಮತ್ತು ಪಂಚ ಪದಾರ್ಥಗಳನ್ನು ಕೂಡಿ ನಾವು ಅಭಿಷೇಕ ಮಾಡ್ತೀವಲ್ಲ, ಅದ್ರ ಸಲುವಾಗಿ ಪಂಚ ಇವು ಎಲ್ಲ ಸೇರಿ ಅದು ಅಭಿಷೇಕ ಮಾಡೋದ್ರಿಂದ ಜನರಿಗೆ ಒಳ್ಳೇದನ್ನು ಆಕೈತಿ, ಅದು ನಮ್ಮ ಆತ್ಮಕ್ಕೆ ಶಾಂತಿನೂ ನಮಗೂ ಸಿಗ್ತೈತಿ ಅನ್ನೋದು ಒಂದು ನನ್ನ ನಂಬಿ ನನ್ನ ನಂಬಿಕೆ. ಜನರೂ ಅದನ್ನು ನಂಬಿದಾರೆ.
ಸರ್, ಈಗ ಇಲ್ಲಿರೋಂಥ ಲಿಂಗ ಜ್ಯೋತಿರ್ಲಿಂಗಕ್ಕೆ ಸಮಾನ ಅಂತ ಹೇಳ್ತಾರೆ ಸರ್, ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಹೌದು ರೀ, ಐತ್ರಿ. ಯಾಕಂತಂದ್ರೆ ಈಗೂ ಈ ಕಡೆ ಈ ಕಡೆ ನಮಗೂ ಗೊತ್ತಿದ್ದಂತೆ ರೀ, ಹನ್ನೆರಡು ಜ್ಯೋತಿರ್ಲಿಂಗದೊಳಗೆ ಇದು ಒಂದು ಜ್ಯೋತಿರ್ಲಿಂಗ ಅಂಥೇಳಿ ಸ್ವಲ್ಪ ಎಲ್ಲರಿಗೆ ಕಂಡು ಬಂದಿದೆ ಸರ್. ಆ ನಂತರ ಅದಕ್ಕೆ ಜನ ಬರ್ತಾರೆ ರೀ, ಹೋಗ್ತಾರೆ ರೀ.
ಈಗ ಇಲ್ಲಿ ಇದು ಸಿಕ್ಕಾಪಟ್ಟೆ ಪುರಾತನವಾದಂಥ ದೇವಸ್ಥಾನ ಅಲ್ವಾ ಸರ್?
ಹೌದು ರೀ, ಭಾಳ ಹಳೆಯ ದೇವಸ್ಥಾನ ರೀ.
ಎಷ್ಟು ಎಷ್ಟು
ನಾನು ಇಲ್ಲಿ ಸುಮಾರು ಜನ ಭಕ್ತಾದಿಗಳೊಂದಿಗೆ ಮಾತಾಡಿದ್ದೀನಿ. ಅದರಲ್ಲಿ ಸುಮಾರು ಜನ ಹೇಳಿದ್ದು ನನಗೆ ಅಂದರೆ ಇಲ್ಲಿ ಅಭಿಷೇಕ ಮಾಡಿಸಿದ್ರೆ ಒಳ್ಳೆಯದಾಗುತ್ತಂತೆ.
ಈಗ ಸದ್ದನು ಕೂಡ ಇಲ್ಲಿಯವರೆಗೆ ಇಲ್ಲಿ ಏನು ಈ ದೇವರಿಗೆ ಅಭಿಷೇಕ ಪ್ರಿಯವಾಗಿರ್ತಕ್ಕಂಥ ಒಂದು ಲಿಂಗ ಅದು ಆ ರೇವಣ ಸಿದ್ದೇಶ್ವರದು, ಮಲ್ಲಿಕಾರ್ಜುನದು. ಅದಕ್ಕೆ ಹೆಚ್ಚಿನ ಒಂದಿದು ಅಭಿಷೇಕ ಮಾಡ್ತಕ್ಕಂಥದ್ದು ಬಹಳ ಜಾಸ್ತಿ. ಇಲ್ಲಿ ಒಂದು ವರ್ಷಕ್ಕೆ ಕನಿಷ್ಠ ನಾಲ್ಕರಿಂದ ಐದು ಸಾವಿರ ಜನ ಅಭಿಷೇಕ ಮಾಡ್ತಕ್ಕಂಥದ್ದು ಮಹತ್ವದ್ದರಾಗಿರ್ತಕ್ಕಂಥದ್ದು. ಮತ್ತು ನಿಮ್ಗೆ ಹೇಳಿದ ಹಾಗೆ ಅವರು ಹನ್ನೊಂದನೇ ಶತಮಾನಕ್ಕಿಂತಲೂ ಮೊದಲೇದಿರ್ತಕ್ಕಂಥ ಶಿವಲಿಂಗ ಒಂದು ಇಲ್ಲಿ ಅದರ ಬಲಗಡೆ ಇರ್ತಕ್ಕಂಥದ್ದು, ಎಡಗಡೆ ಇರ್ತಕ್ಕಂಥದ್ದು ಹನ್ನೊಂದನೇ ಶತಮಾನದೊಳಗೇನೆ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ರೇವಣ ಸಿದ್ದೇಶ್ವರವರು ಮಾಡಿರ್ತಕ್ಕಂಥದ್ದು. ಊರಲ್ಲಿಯ ಗುಡಿಯ ಲಿಂಗ ಮತ್ತು ಇಲ್ಲಿಯ ಲಿಂಗ ಎರಡೂ ರೇವಣ ಸಿದ್ದೇಶ್ವರರೇ ಸ್ಥಾಪನೆ ಮಾಡಿರ್ತಕ್ಕಂಥದ್ದು.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಶ್ರೀ ಮಹಾಗಣಪತಿಯಮಾವಾಹಯಾಮಿ. ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಜಂಬೂಫಲಸಾರಭಕ್ಷಿತಂ ಮಾತಂ ಶೋಕವಿನಾಶಕಾರಣಂ ನಮಾಮಿ. ಓಂ ಪಂಚಾಮೃತಂ ಆವಿರ್ದೀಪಸ್ವರವಸ್ತೋನೋ ನಾಮಾಶಯ ಹರಿಯೋ ವರ್ಧಮಾನ ಯಥಾ ಸಂವೃದ್ಧಿಮಹಿ ಗೋಚರಾವಿಜಯಿತ ಭವಿಷ್ಯವಾಯುವಲಕ್ಷ್ಮೀ ನಾಮ ಬ್ರಹ್ಮಭ್ರುವಾವಿಷ್ಣುತನೋ ವಾಶಿತಂ. ಓಂ ಶಾಂತಿ ಶಾಂತಿ. ಅಥ ಶ್ರೀ ಜಗದ್ಗುರು ಮಲ್ಲಿಕಾರ್ಜುನಂ ಪಂಚಾಮೃತಂ ಸಮರ್ಪಯಾಮಿ. ತದನಂತರ ಮೂಲ ಶುದ್ಧೋದಕೇನ ಸ್ಥಾಪಯ. ಜಯವೆಂದು ಬೆಳಗುವೆ ಮಲ್ಲಿಕಾರ್ಜುನಗೆ, ಹರವೆಂದು ಬೆಳಗುವೆ ಮಲ್ಲಿಕಾರ್ಜುನಗೆ, ಮಲ್ಲಿಕಾರ್ಜುನಗೆ ಭಕ್ತ ಮಂದಿರಗೆ.
ಜಯವೆಂದು ಬೆಳಗುವೆ ಮಲ್ಲಿಕಾರ್ಜುನಗೆ, ಹರವೆಂದು ಬೆಳಗುವೆ ಮಲ್ಲಿಕಾರ್ಜುನಗೆ.
ಶ್ರೀಯರ ಸುತನವ ಹಂಸದಿರಿದವಗೆ, ಶರಣಿ ನಿವ್ಯಕರಣ ಭಕ್ತಿ ಬಲಿದವಗೆ, ಪರತರ ಮೋಕ್ಷವ ಕೊಟ್ಟು ಸಲಹುವಗೆ.
ಜಯವೆಂದು ಬೆಳಗುವೆ ಮಲ್ಲಿಕಾರ್ಜುನಗೆ, ಹರವೆಂದು ಬೆಳಗುವೆ ಮಲ್ಲಿಕಾರ್ಜುನಗೆ.
ಸಾಗರದೊಳಗಿನ ವಿಷವ ಕುಡಿದವಗೆ, ಭೋಗಿ ಕಂದನನಾಗಿ ಜಗದಿ ಮೆರಿದವಗೆ, ಶ್ರೀಗಿರಿಯೋಳು ನಿತ್ಯ ವಾಸಾಗಿದವಗೆ. ಜಯವೆಂದು
ಬೆಳಗುವೆ ಮಲ್ಲಿಕಾರ್ಜುನಗೆ, ಹರವೆಂದು ಬೆಳಗುವೆ ಮಲ್ಲಿಕಾರ್ಜುನಗೆ.
ಕೊರಿಯ ಹಿಕ್ಕೆಯಲ್ಲಿ ಲಿಂಗ
ತವಗೆ ಕರುಳ ಬಲ್ಲಾಳನ ಭಕ್ತಿ ಒಲಿದವಗೆ ಶ್ರೀ ಹೋತಿಪುರದಲ್ಲಿ ವಾಸಾಗಿದ್ದವಗೆ.
ಜಯವೆಂದು ಬೆಳಗುವೆ ಮಲ್ಲಿಕಾರ್ಜುನಗೆ, ಹರವೆಂದು ಬೆಳಗುವೆ ಮಲ್ಲಿಕಾರ್ಜುನಗೆ.
ಬಡವಿಯೋ ಬಲ್ಲೇನು ನಿನ್ನ ಮಹಿಮೆಯನು, ಕೊಳುಪಾದ ಭಕ್ತಿಯೊಂದನೆ ಬೇಡುವೆನು ನಾನು. ನುಡಿಸನ್ನ ಬಾಯಿಂದ ನಿನ್ನ ನಾಮವನು.
ಜಯವೆಂದು ಬೆಳಗುವೆ ಮಲ್ಲಿಕಾರ್ಜುನಗೆ, ಹರವೆಂದು ಬೆಳಗುವೆ ಮಲ್ಲಿಕಾರ್ಜುನಗೆ.
ಪರದೇವ ಶಾಸ್ತ್ರಕ್ಕೆ ನಿಲುಕದಂತವಗೆ, ಹರಿಯ ಜನರಿಗೆ ರೂಪ ತೋರಿದಂತವಗೆ, ಅರಿಯದೇನೋ ನಿನ್ನ ಗಾಥೆಯು ಶಿವನೇ.
ಜಯವೆಂದು ಬೆಳಗುವೆ ಮಲ್ಲಿಕಾರ್ಜುನಗೆ, ಹರವೆಂದು ಬೆಳಗುವೆ ಮಲ್ಲಿಕಾರ್ಜುನಗೆ.
ಮಲ್ಲಿಕಾರ್ಜುನಗೆ ಭಕ್ತ ಮಂದಿರಗೆ.
ಜಯವೆಂದು ಬೆಳಗುವೆ ಮಲ್ಲಿಕಾರ್ಜುನಗೆ, ಹರವೆಂದು ಬೆಳಗುವೆ ಮಲ್ಲಿಕಾರ್ಜುನಗೆ.
ಜ್ಞಾನಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಜ್ಞಾನಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಅನುದಿನ ಗುರವಿನ ಅನುರಾಗ ಭಕ್ತಿಯಲೇ,
ಅನುದಿನ ಗುರವಿನ ಅನುರಾಗ ಭಕ್ತಿಯೇ,
ಜನನ ಮರಣ ರಹಿತ ಜಂಗಮಗೆ ಬೆಳಗಿರಿ.
ಜ್ಞಾನಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ನಾನೀನೆಂಬುದು ಬಿಡರಿ ನರಕದ ಪ್ರಾಪ್ತಿ ಜ್ಞಾನಿಗಳೊಡನಾಡಿರಿ. ನಾನೀನೆಂಬುದು
ಬಿಡರಿ
ನರಕದ ಪ್ರಾಪ್ತಿ
ಜ್ಞಾನಿಯೊಡನಾಡಿರಿ.
ಹೀನ ವಿಷಯದ
ಜನ್ಮ ಹಿಂದುಳಸಿ ಲಿಂಗಕ್ಕೆ, ಹೀನ ವಿಷಯದ ಜನ್ಮ ಹಿಂದುಳಸಿ ಲಿಂಗಕ್ಕೆ, ದೇವನೇ ಗತಿಯೆಂದು ಮನವಪ್ಪಿ ಬೆಳಗಿರಿ. ಜ್ಞಾನಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಅಷ್ಟಾವರಣದ ಸ್ಥೂಲವು ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವು.
ಅಷ್ಟವರ್ಣದ ಸ್ಥೂಲವು ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವು.
ಕೊಟ್ಟಾನು
ಶಿವ ನಮಗೆ ಮಾಡಿದ ಫಲದಿಂದ,
ಕೊಟ್ಟಾನು
ಶಿವ ನಮಗೆ ಮಾಡಿದ ಫಲದಿಂದ
ಹುಟ್ಟಿದ ಮಗನ ಹೆಸರು ಶಿವನೆಂದು ಕರೆಯರಿ ಜ್ಞಾನ. ಜಗದ್ಗುರು ಪಂಚಾಚಾರ್ಯ
ಮಹಾರಾಜ್ ಕಿ ಜೈ, ಮಹಾರಾಜ್ ಕಿ ಜೈ, ಮಹಾರಾಜ್ ಕಿ ಜೈ, ಕಿ ಜೈ,
ರೇವಣಸಿದ್ದೇಶ್ವರ ಮಲ್ಲಿಕಾರ್ಜುನ ಮಹಾದೇವಿ ಮಾತಾ ಜಯ ಮಂಗಲ ಮಂಗಳ.
ಪಾರ್ವತೇಶ್ವರ ಮಹಾದೇವ.
ತೋರಿ ತೋರಿ ಎಲ್ಲರೂ ಮುಂದೆ.
ರೇವಣಸಿದ್ದೇಶ್ವರ ದೇವಸ್ಥಾನ ಮತ್ತು ಲಿಂಗ. ಜೀವನದಲ್ಲಿ ಒಮ್ಮೆ ಈ ದೇವಸ್ಥಾನಕ್ಕೆ ಭೇಟಿ ಕೊಡಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳಿನ ಎಪಿಸೋಡಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.